ಸೊ ವಾಟ್ಸಪ್ ಗೈಸ್, ನಾನು ನಿಮ್ಮ Grind for Glory Kannadiga. So ನಾನು ಇವತ್ತು ಆಡ್ತಾ ಇದ್ದೀನಿ ಎಷ್ಟೊಂದು ದಿನಗಳ ನಂತರ Roblox PC. ಈ ಗೇಮ್ನ ಆಡಿ ಎಷ್ಟೊಂದು ದಿನ ಆಗೋಗ್ಬಿಟ್ಟಿತ್ತು, ಯಾಕಂದರೆ ಈ ಚಾರ್ಲ್ಸ್ ಗೇಮ್ ಆಡಿ ಒಂದು ತಿಂಗಳು ಆಗೋಗ್ಬಿಟ್ಟಿತ್ತು ಆಲ್ಮೋಸ್ಟ್, ಆಡೇ ಇರಲಿಲ್ಲ. ಸೊ ನನಗೆ ಒಂದು ಗೇಮ್ ಸಿಗಿದೆ, ಎಂಟರ್ ಹೆವೆನ್ ಅಂತ. ಸೊ ಜಾಸ್ತಿ ಮಾತಾಡೋದು ಬೇಡ ಗೈಸ್, ಇದನ್ನು ಸ್ಟಾರ್ಟ್ ಮಾಡ್ತಾ ಚೆಕ್ಔಟ್ ಮಾಡೋಣ ಬರ್ರಿ. ಹೇಗಿದೆ ಈ ಎಂಟರ್ ಹೆವೆನ್ ಅನ್ನೋ ಗೇಮು ನೋಡೋಣ. ನಾವು ನಿಜವಾಗ್ಲೂ ಈ ಗೇಮಲ್ಲಿ ಹೆವೆನಿಗೆ ಹೋಗ್ತೀವಾ? ಸೊ ಗೈಸ್, ಇವಾಗಲೇ ನಾನು ಆಡ್ತಿರೋದು. ಹೆಸ್ರೇನೋ ಚೆನ್ನಾಗಿತ್ತು ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದೆ. ಇದೇನದು ಜೀಸಸ್ ಗಾಡ ಅಲ್ಲಿ ನಿಂತಿರೋದು. ಓಕೆ, ಎಲ್ಲರೂ ಪ್ಲೇಯರ್ಸ್ ಇಲ್ಲೇ ಹೋಗ್ತಿರೋದು, ಇಲ್ಲೇ ಹೋಗ್ಬೇಕು ಅನ್ಕೊಂತೀನಿ. ಇದೇನು ಮೆಟ್ಲತ್ತುತ್ತಾ ಏನಾರ ಸ್ಪೀಡ್ ಜಾಸ್ತಿ ಆಗ್ತಿದ್ಯಾ? ಆಲ್ ರೈಟ್, ಈ ಮೆಟ್ಲು ಹತ್ಕೊಂಡು ಹತ್ಕೊಂಡು ಫುಲ್ಲು ಲಾಸ್ಟ್ವರೆಗೂ ಹೋಗ್ಬೇಕು ಅನ್ಕೊಂತೀನಿ. ಯಾರಿದು? ಮಿಕಾಸ. ಓಕೆ, ಇದೇನಿದು ಮೆಟ್ಲು ಇಷ್ಟು ದೊಡ್ಡದಾಗ್ತಿದೆ ಆಗಲೇ? ವೇಟ್ ಎ ಸೆಕೆಂಡ್, ನೋಡಿ ನಮ್ಮ ಮೆಟ್ಲು ಆಗಲೇ ಚಿಕ್ಕದಿದ್ದಿದ್ದು ಆಗಲೇ ಇಷ್ಟು ಎಷ್ಟು ದೊಡ್ಡದಾಗೋಗ್ಬಿಡ್ತು ಆಗಲೇ. ಗ್ರ್ಯಾಪಲ್ ಕಾಯಿಲ್ ಇದೇನಾರು ಎತ್ಕೊಂಬೋದಾ? Unlock permanently. ಓ, ಇವಕ್ಕೆಲ್ಲ ಅಮೌಂಟ್ ಕೊಡಬೇಕು, ನಮ್ಮ ಕೈಲಿ ಹತ್ರ ಇಲ್ಲ ಇವಾಗ. ಓಕೆ, ಸಖತ್ತು. ಅದು ಯಾರೋ ಸ್ಟ್ರೇಂಜರ್ ನಮಗೆ ಹೆಲ್ಪ್ ಮಾಡಿದ್ರು ಆ್ಯಕ್ಚುಲಾಗಿ. ಏ ಯಾರಾರ ನಿಂತ್ಕೊಳ್ರ ಮಾರಾಯ, ಸಖತ್ತು. ಮೆಟ್ಲು ಒಂಚೂರು ಜಾಸ್ತಿನೇ ದೊಡ್ಡದಾಗೋಯ್ತು. ಏನು ಮಾಡಬೇಕಿಲ್ಲಿ? ನಿಂತ್ಕೊಂಬೇಡ್ದ ಯಾರಾರ ಬಂದು ಇಲ್ಲ ಹತ್ರ? ನೋಡಿ ಅವರೆಲ್ಲ ನಮಗೂ ಕಾಯ್ತವ್ರೆ, ನಾನು ನೀವು ಹೋಗ್ಬಿಟ್ಟು ನಿಂತ್ಕೊಳ್ಳಿ ಅಂತ. ಬಟ್ ನಾನು ಅವ್ರಿಗೆ ಕಾಯ್ತಾ ಇದ್ದೀನಿ, ಅವ್ರು ಹೋಗ್ಬಿಟ್ಟು ನಿಂತ್ಕೊಳ್ಳಿ ಅಂತ. ಅವ್ರು ನಿಲ್ತಿಲ್ಲ. ಓಕೆ, ನಿಲ್ರಿ ನಿಲ್ರಿ. ಐ ಹಾಂ, ಇದೇನಿದು ಚೆಕ್ ಪಾಯಿಂಟ್ ಥರನ ಏನೂ ಅರ್ಥ ಆಗ್ತಿಲ್ಲ. ಕಮೋನ್. ಓಕೆ, ಇದು ಸ್ಟೇಜ್ಗಳ. ಆಹಾ, ನಾವು 14 ಮೆಟ್ಲು ಹತ್ತಿದೀವಿ ಅಂತ ಇರ್ಬೋದು ಇದು. ಹಂಗೆ ನಿಂತ್ಕೊಳ್ರಿ ಯಾರಾರ ಬರ್ರಿ, ಕಮಾನ್ ಕಮಾನ್ ಗೈಸ್, ಯಾರು ನಿಂತ್ಕೊಳ್ರಿ ಅಲ್ಲಿ. ಯಾರು ಸಪೋರ್ಟ್ ಇಲ್ಲ, ಯಾರು ಸಪೋರ್ಟ್ ಇಲ್ಲ. ಇವ್ರು ಯಾರು? ಇದು ಜಹೇಲಿಯನ್, ಏನಾದ್ರು ಅರ್ಥ? ಅಯ್ಯ, ಹೆಂಗೆ ಇದನ್ನ ಹತ್ತೋದು?
How to go up without help? I don't know. So ಇವರು ಯಾರೋ ರ್ಯಾಂಡಮ್ ಪ್ಲೇಯರ್ ನಮಗೆ ಮೆಸೇಜ್ ಹಾಕಿ ಕೇಳ್ತವ್ರೆ, ಹೆಂಗಿದನ್ನು ಹತ್ತೋದು, ಇದನ್ನು ಹೆಲ್ಪ್ ತಗೊಂಡಂಗೆ ಅಂತ. ಸೊ ನನಗೂ ಗೊತ್ತಿಲ್ಲ, ಅದಕ್ಕೆ ನಾನು I don't know ಅಂತ ಹಾಕಿದ್ದೀನಿ. ಓಕೆ, ಇಲ್ಲಿ ಎಷ್ಟೊಂದು ಜನ ಬಂದರು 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 ಬಂದರು, ಹತ್ರ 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 ಹತ್ರ. ಈ ನಮಗೊಂಚೂರು ಜಾಗ ಬಿಟ್ರು, ಜಾಗ ಬಿಟ್ರು, ಜಾಗ ಬಿಟ್ರು. ಕಮಾನ್ ಕಮಾನ್ ಕಮಾನ್. ಓಯ್, ನಾವೇ ಬಿದ್ದೋಗ್ತಿದ್ವೋ ಇವಾಗ. ಏಯ್, ಹತ್ತಕ್ಕೆ ಬಿಡ್ತಿಲ್ವಲ್ಲ ಶೆಟ್. ಕಮಾನ್, ಹತ್ತಕ್ಕೆ ಬಿಡ್ರಿ ಯಾರಾರ. ಓಕೆ ಗೈಸ್, ಫೈನಲ್ ಆಗಿ 15 ಸ್ಟೆಪ್ಸ್ ಹತ್ತಿದ್ದೀನಿ ಇವಾಗ. ಈ ಹೆಂಗ್ರಿ ಹತ್ತೋದು ಇದನ್ನ, ಯಾರು ಸಪೋರ್ಟ್ ಇಲ್ದಲೆ? ಬಟ್ ಒಂದು ಸ್ಟೆಪ್ ಹತ್ತಿದ ತಕ್ಷಣ ನೋಡಿ, ಇನ್ನೂ ಅಷ್ಟು ಲಾಂಗ್ ಹತ್ಬೇಕು ನಾವು. ಅಲ್ಲಿವರೆಗೂ ಹತ್ತೋಷ್ಟರಲ್ಲಿ ಎಷ್ಟು ಜನದ ಸಪೋರ್ಟ್ ಬೇಕು ನಮಗೆ ಆ್ಯಕ್ಚುಲಾಗಿ. ಓ, ಯಾರೂ ಒಂದು ಕಡೆ ನಿಲ್ತಾನೆ ಇಲ್ಲ, ನಮ್ಮ ಥರನೇ ಎಗ್ರುತ್ತಾರೆ ಅವ್ರಾಗ್ಲಿಂದ. ಸ್ಕಿಪ್ ಟು ಎಂಡ್ ಎಲ್ಲ ಕೊಡೋಕ್ಕೆ ಅಮೌಂಟ್ ಬೇಕು. ಅಯ್ಯೋ, ಯಾರು ಬರ್ರೋ ಅತ್ತಾ. ಹತ್ತು ಹತ್ತು. ಆಲ್ ರೈಟ್ ಗೈಸ್, ಇವಾಗ ನೋಡಿ 17 ಸ್ಟೆಪ್ ಹತ್ತಿದ್ದೀವಿ. ರಿವೆಂಜಾ? ಯಾರು ರಿವೆಂಜ್ ಕೊಟ್ಟರೋ ಏನು ತಗೊಂಡ್ರೋ ನನಗೆ ಗೊತ್ತಾಗ್ತಿಲ್ಲ. ಬಟ್ ಇದನ್ನು ಹತ್ತೋದಂತೂ ಸಿಕ್ಕಾಪಟ್ಟೆ ಕಷ್ಟ, ಅದೇ ನಂಗೆ ಅರ್ಥ ಆಗ್ತಿರೋದು ಇವಾಗ. ಇವನು ಯಾರು ಇವನು ರೋಬೋಟು? ಆಲ್ ರೈಟ್, ನಮ್ಮ ಹತ್ರ ಎಷ್ಟಿವಾಗ 1000 ರುಪೀಸ್ 1.7K ಇದೆ. ಬಟ್ ಏನು ತೊಗೊಬೋದು ಅದರಲ್ಲಿ? ಇಲ್ಲಿ ತಗೊಳ್ಳೋವಂಥ ಪ್ರಾಡಕ್ಟೇ ಏನಿಲ್ಲ. ಸುಮ್ಮನೆ ಯಾಕಾರ ಕೊಟ್ಟವ್ರೆ ಅನ್ನಿಸ್ತೈತೆ, ನನಗೆ ಗೊತ್ತಾಗ್ತಿಲ್ಲ ಅದು. ಕಮೋನ್, ತಿರ್ಗಾ ನಾನ್ಯಾಕೆ ಸ್ಟುಪಿಡ್ ಥರ ಕೆಳಗಡೆ ಇಳಿದ್ನೋ ಗೊತ್ತಿಲ್ಲ. ಓಕೆ, 17 ಸ್ಟೆಪ್ ಆಗಲೇ ಎಲ್ಲಿದ್ವು ಅಲ್ಲಿಗೆ ಬಂದ್ವು guys. Why where are you? ಯಾರದು ಗ್ರೀನ್? ಅದು ಯಾವ ಗ್ರೀನೋ ಗೊತ್ತಿಲ್ಲ, ಬಟ್ ನಮಗಂತೂ ಅಲ್ಲ ಅವ್ರು ಹೇಳ್ತಿರೋದು. ಹತ್ತು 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 ಹತ್ತು, ಕಮಾನ್ ಕಮಾನ್ ಕಮಾನ್. ಏ, ಇನ್ನೂ ಸ್ಟೆಪ್ ಇನ್ನೂ ಲಾಂಗ್ ಮಾಡಿಬಿಟ್ಟವ್ರೆ, ಇನ್ನೂ ಜಾಸ್ತಿ ಉದ್ದ ಮಾಡಿಬಿಟ್ಟವ್ರೆ. Come on come on. Okay, all right, final ಆಗಿ 18 ಸ್ಟೆಪ್ ಹತ್ತದೆ.
ಇದೇನಿದು ಬೋಲಕ್ಸಿ ಕೋಲಾ ಅಂತ ಸಿಕ್ಕಿದೆ ಗೈಸ್. ಓಕೆ, ಈ ಕೋಲಾನ ಕುಡಿದ್ರೆ ಏನಾರು ಆಗುತ್ತಾ? ಏನೂ ಆಗ್ತಿಲ್ಲ. ಏನೋ ಇದು? ಅಲ್ಲ, ಏನೂ ಆಗಲ್ಲ ಅಂದಮೇಲೆ ಯಾಕೆ ಕೊಟ್ಟವ್ರೆ ಇದನ್ನು ಅಂತ. ಆಲ್ ರೈಟ್, 89 ಸ್ಟೆಪ್ ಏನೋ ಹೋಗ್ತಿದ್ದೀವಿ, ಇನ್ನೂ ಮೇಲ್ಗಡೆ ಹೋಗ್ತಿಲ್ಲ. ಇಲ್ಲಿ ಎಷ್ಟೊಂದು ಜನ ಮೆಸೇಜ್ ಹಾಕ್ಬಿಟ್ಟವ್ರೆ, ಯಾರಾರ ಇಂಟರ್ ಸಮಥಿಂಗ್. ಏ ಹಾಂ, ಓಯ್ ಗೈಸ್, ಅಲ್ಲೋಡಿ ಫೈನಲ್ ಆಗಿ ನಮಗೆ ಈ ಸ್ಪ್ರಿಂಗ್ ಕೊಟ್ಟವ್ರೆ. ಏನಿದು? ಆಲ್ ರೈಟ್, ಆಲ್ ರೈಟ್, ನೋಡಿ ಈ ಸ್ಪ್ರಿಂಗ್ ಕೊಟ್ಟಿದ್ದು ಒಳ್ಳೇದಾಯಿತು. ಈ ಗೇಮ್ ಕಡೆಯಿಂದ ಕೊಟ್ಟರೋ ಇಲ್ಲ ಅದು ಹೆಂಗೆ ಸಿಕ್ತು ನಂಗೆ ಗೊತ್ತಿಲ್ಲ, ಬಟ್ ಇದು ಸಿಕ್ಕಿದ್ದು ಒಳ್ಳೇದಾಯ್ತು. ಇವಾಗ ನಾವು ಆರಾಮಾಗಿ ಆ ಹೆವೆನ್ ಹತ್ರ ಹೋಗ್ಬೋದು. ಇವಾಗ ನೋಡೋಣ ಆ ಸ್ವರ್ಗದ ಹತ್ರ ಏನಿದೆ, ಆ ಸ್ವರ್ಗದ ಹತ್ರ ಏನು ಸಿಗುತ್ತೆ, ಜನಗಳು ತೀರ್ಕೊಂಡಾದ್ಮೇಲೆ ಏನು ಸಿಗುತ್ತೆ ನೋಡೇ ಬಿಡೋಣ. ಓಕೆ, ಓ ಇದೇನು ಇಷ್ಟೊಂದು ಜಾಸ್ತಿ ಟಾಪ್ ಮಾಡಿಕ್ಕವ್ರೆ ಗೈಸ್. ನಾವು 26 ಫ್ಲೋರಲ್ಲಿ ಇಲ್ಲ ಸ್ಟೆಪ್ಪಲ್ಲಿ ಇದ್ದೀವಿ, ಬಟ್ ಜಾಸ್ತಿನೇ ಲಾಂಗ್ ಮಾಡ್ತವ್ರೆ ನೋಡಿ. ಏ ಹೆಂಗತ್ತೋಗ್ತವ್ರು ಇವರೆಲ್ಲ, ನಮ್ಮ ಕೈಲಿ ಎಗ್ರಕ್ಕೆ ಆಗ್ತಿಲ್ಲ. ಹತ್ತು ಮಾರಯ್ಯ, ಎಗ್ರೋ ಎಗ್ರು ಎಗ್ರು ಎಗ್ರು. ಇವನು ಇನ್ನು ಯಾರೋ ಅವನೇ. ಏ ಯಾರೋ ಇವನು ಹಿಂಗೆ ಎಗ್ರಿಸ್ಬಿಟ್ಟ ನಮ್ಮನ್ನ ಬಂದ್ಬಿಟ್ಟು. ಬಿದ್ವೋ, ಹೋದ್ವೋ ಹೋದ್ವೋ ಹೋದ್ವೋ, ಶೆಟ್ ಹೋದ್ವು. ಬಟ್ ನೋಡಿ ರೀಸ್ಪ್ಯಾನ್ ಆಗ್ಬಿಟ್ಟು ಅಲ್ಲೇ ಬಂದ್ವು. How can I jump that longer? ಇಲ್ಲೆಲ್ಲ ಹೆಲ್ಪ್ ಅಂತ ಹಾಕೋರೆ, I am stuck ಅಂತ ಏನೇನೋ ಹಾಕ್ತಾರೆ. I don't help you 'cause I am lot bigger, that's why I am wondering why you have won one time without coil. Without coil? ಈ ಕಾಯಿಲ್ ಇಲ್ದಲೆ ಯಾರೋ ಗೆದ್ದವ್ರಂತೆ. ಯಾರಪ್ಪ ಅದು ಅಂದವರು? ಹತ್ತು ಹತ್ತು ಮಾರಾಯ, ಹತ್ತು ನೀನು, ಹತ್ತು ನೀನು, ಬಿಡಬೇಡ ಹತ್ತು. ಏಯ್ ಹತ್ಬಿಟ್ಟ ಗೈಸ್. ಅದೆಂಗೋ ಇವನ್ ಮೇಲೆ ಎಗ್ರಿ ಸಪೋರ್ಟ್ ತಗೊಂಡು ಮೇಲ್ಗಡೆ ಎಗ್ರ್ಬೋದು ನಾವು. ನೋಡಿ ಎಗ್ರ್ಬೋದು. ಎಷ್ಟನೇ ಸ್ಟೆಪ್ ಇದು ಗೈಸ್? ನಾವು ಫೈನಲ್ ಆಗಿ 29 ಸ್ಟೆಪ್ಪು ಅಥವಾ ಫ್ಲೋರ್ ಹತ್ರ ಬಂದಿದ್ದೀವಿ.
ಇಲ್ಲಿ ಯಾರು ನಿಂತ್ಕೊಂಬಿಟ್ರೆ ಸಾಕು ಇವಾಗ. ಕಮೋನ್, ಯಾರು ನಿಂತ್ಕೊಂಬೇಡ್ದ. ಏ ಬುದ್ಧಿ, ಯಾರೋ ಬಕ್ರ ಸಿಗಾಕೊಂಡ್ರು. ಬಕ್ರ ಬಕ್ರ ಬಕ್ರ, ಕಮೋನ್, ನಿಂತ್ಕೋ ನಿಂತ್ಕೋ. ಓಕೆ, ಆ ಆ ಆ ನೋಡಿ ಎಗ್ರುಬಿಟ್ಟೆ. ಓಕೆ, ಇಲ್ಲೊಬ್ರು ಅವರೇ, ಇವ್ರ ಮೇಲೆ ಎಗ್ರಿ ಎಸ್ಕೇಪ್ ಆಗಿ ಜಂಪ್ ಆಗ ನೋಡೋಣ. ಓಕೆ, ಇದು ಯಾವ ಥರ ಹೆವನ್ನು ನನಗೆ ಗೊತ್ತಿಲ್ಲ, ಬಟ್ ಕಾರ್ಟೂನ್ ಥರ ಇದ್ರೂ ಒಂಚೂರು ಆಡ್ಬೋದು ಅನ್ನೋಂಗಿದೆ ಈ ಗೇಮು. Not bad ಅಂತೀನಿ, ಟೈಮ್ ಪಾಸ್ ಮಾಡ್ಬೋದು, ಪರವಾಗಿಲ್ಲ. ನೋಡಿ, ನಾವು ಅಷ್ಟು ಕೆಳಗಡೆ ಇದ್ದವರು ಇಲ್ಲಿವರೆಗೂ ಬಂದಿದ್ದೀವಿ. ಇಲ್ಲಿ ಯಾರು ಬಂದು ನಿಂತ್ಕೊಂಬಿಟ್ರೆ ಸಾಕು. ಇಲ್ಲಿ ಯಾವುದೋ ಬಕ್ರ ಬಗ್ತೈತೆ, ಬಕ್ರ ಬಕ್ರ ನೋಡೋಣಿರಿ. ಈ ಬಕ್ರ ಇಲ್ಲಿ ನಿಂತ್ಕೊಂಡ್ರೆ ಸಾಕು, ಒಂದೊಂದೇ ಸ್ಟೆಪ್ ಮೇಲ್ಗಡೆ ಹೋಗ್ಬೋದು. ಓಕೆ, ಇಲ್ಲೊಬ್ರು ಯಾರೋ ಒಬ್ರೇ. ಓ, ಯಾರೂ ನಿಲ್ಲಕ್ಕೆ ರೆಡಿ ಇಲ್ಲ, ಯಾರೂ ನಿಲ್ಲಕ್ಕೆ ರೆಡಿನೇ ಇಲ್ಲ. ಒಬ್ರ ಮೇಲೆ ಒಬ್ರು ಎಗ್ರಬೇಕಷ್ಟೆ. ಕಮೋನ್. ಓಯ್, ಯಾರೋ ಅವನು ಅಷ್ಟು ದೂರ ಹೋಗ್ಬಿಟ್ಟು ನೋಡಿ, ಅವನು ಎಷ್ಟು ದೂರ ಹೋಗ್ಬಿಟ್ಟು ಬಿದ್ದ ಕೆಳಗಡೆ. ಅನ್ಲಾಕ್ಸ್ ಪರ್ಮನೆಂಟ್ಲಿ ಅಂತಿದ್ದಂಗೆ ನಾನು ಹೋಗ್ಬಿಡ್ತಿದ್ದೆ. ಶೆಟ್, ಈಗ ಆಗ್ಬಾರ್ದಾಗಿತ್ತು. ಕಮಾನ್, ಯಾರು ನಿಂತ್ಕೊಳ್ರಪ್ಪ. ಅಯ್ಯೋ ಎಗ್ರು ಬಿಟ್ಟೆ, ಇಷ್ಟು ಲಾಂಗ್ ಆಗೋದು ಹೆಂಗೆ ಎಗ್ರದ್ನೋ ಗೊತ್ತಿಲ್ಲ. ಬಟ್ ಈ ಸ್ಟೇಜ್ ಇನ್ನೂ ಲಾಂಗ್ ಆಗ್ತಿದೆ ಗೈಸ್. I mean ಇನ್ನೂ ದೊಡ್ಡದಾಗ್ತಿದೆ. ಎಷ್ಟು ಸ್ಟೆಪ್ ಮುಂದೆ ಹೋಗ್ತಾ ಇದೀವೋ ಇನ್ನೂ ದೊಡ್ಡದಾಗ್ತಾನೆ ಹೋಗ್ತೈತೆ. ಆಗಲಿಲ್ಲ. ಇವನು ಯಾರು ಒಳ್ಳೆ ಜಾಯಿಂಟ್ ಥರ ನಿಂತವನೇ. Wait a second. Okay, ಇವ್ರು ಸಪೋರ್ಟ್ ತಗೊಂಡು ಫೈನಲ್ ಆಗಿ 2 ಸ್ಟೆಪ್ ಹತ್ತಿದ್ದಾಯ್ತು ಇವಾಗ. Okay, 33. Okay guys, finally ಇನ್ನೊಂದು ಚೂರು ಮುಂದೆ, ಇನ್ನೊಂದು ಚೂರು ಮುಂದೆ. ಕಮಾನ್, ಹಾಗೆ. Okay, all right, 34 step ಇದು. ಹಾಗೆ ಸಪೋರ್ಟ್ ಮಾಡ್ರೋ, ನಿಂತ್ಕೊಳ್ರೋ ಯಾರಾರ. ಇನ್ನೊಂದು ಎಷ್ಟಿರ್ಬೋದು, ಇನ್ನೊಂದು 10 ಮೆಟ್ಲು ಇರ್ಬೋದು ಅನ್ಕೊಂತೀನಿ ಗೈಸ್. 10 ಇಲ್ಲ, ಒಂದು 16 ಇರಬೇಕು. ಕಮಾನ್, ಇನ್ನೊಂದು ಚೂರು. Okay, all right.
ಒಂದಿಷ್ಟೇ ಎಷ್ಟು. ಹಂಗೆ ನಿಂತ್ಕೊ, ಹಂಗೆ ನಿಂತ್ಕೊ. ಯಾರಿದು? ಬಕ್ರ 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 ಬಕ್ರ, ನಿಂತ್ಕೊ ನಿಂತ್ಕೊ. ಅಯ್ಯೋ ಶೆಟ್, ಇನ್ನಚೂರು ಎಗ್ರಿತಿದ್ರೆ ಮುಂದೆ ಹೋಗಿರ್ತಿದ್ದೆ. ಕಮೋನ್ ಕಮೋನ್. ಅಯ್ಯೋ ಅಯ್ಯೋ ಅಯ್ಯೋ, ಬಿದ್ದೆ ಬಿದ್ದೆ ಬಿದ್ದೆ. ಏ ಶೆಟ್ ಶೆಟ್ ಶೆಟ್. ಏ ಇವ್ರು ಯಾರೂ ನಿಲ್ತಿಲ್ಲಪ್ಪ. ಇವ್ರು ನಮ್ಮ ಸಪೋರ್ಟ್ ತಗೊಂಡು ಮೇಲ್ಗಡೆ ಹೋಗ್ತಿದ್ರು ಅನ್ಕೊಂಡಿದ್ದೆ. ಎಲ್ಪ್ ಅಂತೆ ಇವ್ರು ಯಾರಿಗೂ, ನಮಗೆ ಎಲ್ಪ್ ಬೇಕು ಅಮ್ಮ. ಓಕೆ, ಏ ಇನ್ನೊಬ್ಬರು ಬೇಕು ಗುರು. ನೋಡಿ ಇವಾಗ ಒಬ್ಬರು ಇದ್ರೂ ಸಾಕಾಗ್ತಿಲ್ಲ. ಅಯ್ಯೋ ಶೇಟ್, ಇನ್ನೊಂದು ಇಷ್ಟೇ ಎಷ್ಟರಲ್ಲಿ ತುದಿಲಿ ಓದ್ತಿದ್ದಂಗೆ ಬಿದ್ದೋದೆ. Come on, what should I do? ಯಾರು ಬರಬಾರ್ದ ಡೌನಿಂದ? ಇದೇನೋ ಬ್ಲಾಕ್ಸಿ ಅಂತೆ ಈ ಜ್ಯೂಸ್ ಹೆಸರು. ಓಕೆ, ನಮ್ಮ ಹತ್ರ ಎಷ್ಟು 2000 ಏನೋ ಇದೆ. 2000ಗೆ ಟೆಡಿ ಬೇರ್ ಇದೆ. ಇದನ್ನು ತಗೊಂಡ್ರೆ ಏನು ಮಾಡ್ಬೋದು? ಏನು ಮಾಡೋಣ ಈ ಟೆಡಿ ಬೇರ್ ತಗೊಂಡು?
Will you be my friend?
ಆ ಏ what the hell is that? ನೋಡಿ,
I love spending time with you. Will you be my friend?
will you be my friend ಅಂತ ಬತ್ತೈತೆ ಈ ಟೆಡಿ ಬೇರ್ನ ತಗೊಂಡು ಏನಾರು ಕ್ಲಿಕ್ ಮಾಡಿದ್ರೆ.
I need a hug. I love spending time with you.
<laughs> I love standing with you ಅಂತ ಏನೋ.
Let's be friends.
Let's be friends.
I love you. Let's be friends.
ಏ I love you.
I love spending time with you. I need a hug.
ಥೋ, ಇದು ಯಾವುದೋ ಟೆಡಿ ಬೇರ್ ಚೆನ್ನಾಗಿಲ್ಲ, ದರಿದ್ರ ಇದು. ಕಮಾನ್, ಇನ್ನೊಂದು ಚೂರು, ಇನ್ನೊಂದು ಇಷ್ಟೇ ಇಷ್ಟು. ಶೆಟ್, ಯಾಕಿಂದ ಗೊತ್ತಾಗ್ತಿಲ್ಲ ಗೈಸ್. ಬಟ್ ಎಗ್ರಾಕಂತೂ ಆಯ್ತಿಲ್ಲ. ಇವನು ಯಾವನ್ ಗುರು ಇವನು? ಅದು ಹೆಂಗೆ ಬಂದ್ಬಿಟ್ಟು ಏನು ಗ್ಲಿಚ್ ಆಯ್ತೋ ಗೊತ್ತಿಲ್ಲ. ಅದು ಹೆಂಗೆ ಬಂದ್ಬಿಟ್ಟು ಒಂಚೂರು ಟಚ್ ಮಾಡ್ತಿದ್ದಂಗೆ ನಾನು ಗೊಟ್ಟಕ್ಕಂದವ್ರೆ. ಓ ಆಲ್ ರೈಟ್ ಗೈಸ್, ಫೈನಲಿ ನೋಡಿ 35ನೇ ಸ್ಟೆಪ್ಪಲ್ಲಿದ್ದವ್ರು 36ಕ್ಕೆ ಬಂದ್ವು. ಸ್ಟೆಪ್ ಇದೆ 1 2 3 4. ಫೈನಲ್ ಗೈಸ್, ಇನ್ನೊಂದು 4 ಸ್ಟೆಪ್ ಇರ್ಬೋದು ಅಷ್ಟೇ. ಬಟ್ ಯಾರು ಸಿಗ್ತಿಲ್ವಲ್ಲ ಮೇಲ್ಗಡೆ ಹೋಗೋಕ್ಕೆ, ಹತ್ತಕ್ಕೆ. ಕಮಾನ್ ಕಮಾನ್, ಯಾರಾರ ಬರಬೇಡ್ದ? ಕಮಾನ್, ಯಾರಾರ ಬಕ್ರ ಸಿಗ್ಬೇಡ್ದ ನಮಗೆ? ಓಕೆ, ಇಲ್ಲಿ ಬಕ್ರಗಳು ಬರ್ತಾವ್ರೆ ಹೊಸ ಹೊಸ್ದಾಗಿ.
ಓಕೆ, ಇಲ್ಲೊಂದು ಯಾವುದೋ ಒಂದು ಮೆಗಾಟ್ರೋ ಅಂತಾರೆ, ಯಾವುದೋ ರೋಬೋಟ್ ಬಂದೈತೆ ನಮ್ಮ ಹತ್ರ. ಅಯ್ಯೋ, ಇವ್ರ ಮೇಲೆ ಎಗ್ರಬೇಕಾಯ್ತು ಯಾರ್ದಾರು. ಅಯ್ಯ ಗೈಸ್, ಫೈನಲಿ ಇವ್ರ ಸಪೋರ್ಟಿಂದ ಹೆಂಗೋ 37 ಸ್ಟೆಪ್ ಹತ್ರ ಬಂದಿದ್ದೀನಿ ಗೈಸ್. ಗೈಸ್ ಫೈನಲ್ ಆಗಿ ನೆಕ್ಸ್ಟ್ ಮೆಟ್ಲು ಇನ್ನೊಂದು 1 2 3. ಸೊ ಗೈಸ್ ಫೈನಲ್ ಆಗಿ ಮೂರೇ ಮೂರು ಮೆಟ್ಲಿದೆ. ಇನ್ನೊಂದು ಮೂರೇ ಮೂರು ಮೆಟ್ಲು ಹತ್ಬಿಟ್ರೆ ಹೆವೆನ್ ಹತ್ರ ಹೋಗ್ತಾ ಇದ್ದೀವಿ. ನೋಡೋಣ ಸ್ವರ್ಗದ ಹತ್ರ ಏನಿದೆ ಅಂತ. ಓಕೆ, ಸ್ಪ್ರಿಂಗ್ ತಗೊಂಡೆ. ಓ, ಇದು ಯಾವುದೋ ರೋಬೋಟ್ ನಮ್ಮ ಮೇಲೆ ಹತ್ಬಿಟ್ಟು ಹೋಗಕ್ಕೆ ಟ್ರೈ ಮಾಡ್ತೈತೆ ಗೈಸ್. ಬಟ್ ಆ ರೋಬೋಟಿಗೆ ಚಕ್ಮ ಕೊಟ್ಟು ಇನ್ನೊಂದು ಸ್ಟೆಪ್ ಹತ್ಬಿಟ್ಟೆ ನಾನು. ಕಮಾನ್ ಕಮಾನ್. ಓ ಓ ಓ ಗೈಸ್, ಫೈನಲ್ ಆಗಿ 39ನೇ ಸ್ಟೆಪ್ಪು. ಇನ್ನೊಂದೇ ಒಂದು ಸ್ಟೆಪ್ಪು, ಇನ್ನೊಂದೇ ಒಂದು ಸ್ಟೆಪ್ ಹತ್ಬಿಟ್ರೆ ಗೈಸ್ ಹೆವೆನ್ ಹತ್ರ ಹೋಗ್ಬಿಡೋದೆ. ಆ ಹೆವೆನ್ ಗೇಟ್ ಹತ್ರ ಏನಿದೆ ಆ ಹೆವೆನ್ ಗೇಟ್ ಹತ್ರ? ಓಕೆ, ಅಯ್ಯೋ ಬಿಡ್ಲಿಲ್ಲ ಗುರು ಇವರು. ಓ ಗೈಸ್, ನೋಡ್ತಾ ಇದ್ದೀರಾ, ಫೈನಲ್ ಆಗಿ ಇಲ್ಲಿ ಬಂದಿದ್ದಾಯ್ತು ಈ ಗೇಟ್ ಹತ್ರ. ಆಲ್ ರೈಟ್, ನಾವು ಹೆವೆನ್ ಹತ್ರ ಹೋಗ್ತಾ ಇದ್ದೀವಿ ಇವಾಗ, ಸ್ವರ್ಗದ ಹತ್ರ. ವಾಹ್ ವಾಹ್, <laughs> ಹೆವೆನ್ ಹತ್ರ ಹೋಗ್ಬಿಟ್ವು.
Welcome to heaven. Oh wait, Harambe!
ಓಯ್ ಆರಾಮ್.
Harambe! I know you. You were there.
ಹಾ, you were there,
You fell in the enclosure. You sent me to heaven.
send me to heaven, there is no banana in heaven.
There's no banana in heaven.
ಹೋಯ್, ಏನಾಗ್ತಿದೆ ಇಲ್ಲಿ? ಏನಾಯ್ತು ಗೊತ್ತಾಗ್ಲಿಲ್ಲ. ಬಟ್ ಆ ಮಂಗನ್, ಈ ಮಂಗುಂಗೆ ನಾವೇ ಹೊಡೆದ್ಬಿಟ್ಟೇನೋ ಹೆವನಿಗೆ ಕಳ್ಸಿದ್ವಂತೆ. ಬಟ್ ಈ ಹೆವೆನಲ್ಲಿ ಈ ಮಂಗುಂಗೆ ಬಾಳೆಹಣ್ಣು ಸಿಕ್ಲಿಲ್ಲ ಅಂತ ಸಿಟ್ಟು ಬಂದು ನಮ್ಗೆ ಹೊಡೆದೈತೆ ಇದು ಬಂದು. ಅದು ಆ ಜೀಸಸ್ ಇರ್ಬೇಕಾರೆ. ಓಕೆ, ಇದೊಂಥರ ವಿಯರ್ಡಿ ಗೇಮ್ ಅಂತ ಹೇಳ್ಬೇಕು ನಾನು. ಅಯ್ಯ,
I am so sorry. Harambe's just been having a little bit of PTSD recently, but he's getting a lot better.
I am so sorry. ಹಾಂ,
Harambe is doing his very best. Well, anyways, here's some money. Come back and I will give you this much next time. Harambe, you want to do the honors? Yes. Peace be with you.
<laughs> ಏನ್ ವಿಚಿತ್ರ ಗೇಮ್ ಇದು, ಅಷ್ಟೊಂದು ಕಷ್ಟಪಟ್ಟು ಅಲ್ಲಿ ಹೋಗಿದೆ ಹೆವೆನ್ ಅಂತ. ಅಲ್ಲಿ ಹೋಗಿದ್ಕು ಏನು ಬರ್ತಿಲ್ಲ, ಸಾರ್ಥಕ ಇಲ್ಲ. ಜೀಸಸ್ ಬಂದ್ಬಿಟ್ಟು ಆ ಗಾಡ್ ಬಂದ್ಬಿಟ್ಟು ನಮಗೆ 5000 ಕೊಟ್ಟರು. ನೆಕ್ಸ್ಟ್ ಟೈಮ್ ಬಂದರೆ ನಿನಗೆ $10,000 ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎಸ್ಕೇಪ್ ಆಗೋದ್ರು. ಸೊ ಗೈಸ್, ಈ ವಿಡಿಯೋ ಇಷ್ಟೇ. ಓಕೆ, ಇಲ್ಲಿಗೆ ಎಂಡ್ ಮಾಡೋಣ, ವಿಡಿಯೋ ಲಾಂಗ್ ಆಗುತ್ತೆ. I hope ನೀವು ಏನು ಅಷ್ಟೊಂದು ಎಂಜಾಯ್ ಮಾಡಿಲ್ಲ ಅನ್ಕೊಂತೀನಿ, ಯಾಕಂದರೆ ಈ ಗೇಮ್ ಏನು ಅಷ್ಟೊಂದು ಎಂಜಾಯ್ಮೆಂಟ್ ಏನಿಲ್ಲ ಇದರಲ್ಲಿ. ಸೊ ಯಾ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಗೇಮ್ ಗೈಸ್, ನಿಮಗೆ ಇಷ್ಟವಾಗಿರೋ ಯಾವ್ದಾರ ಗೇಮ್ಗಳನ್ನ ಕಮೆಂಟ್ ಮಾಡಿ ತಿಳಿಸಿ, ನಾವು ಅದನ್ನು ಆಡೋಕ್ಕೆ ಟ್ರೈ ಮಾಡ್ತೀವಿ, ಆಡ್ಬಿಟ್ಟು ಅಪ್ಲೋಡ್ ಮಾಡೋಣ, ಹಂಗೆ ನಿಮಗೆ ಎಂಟರ್ಟೈನ್ ಮಾಡೋಣ, ಥ್ರಿಲ್ಲಿಂಗ್ ಕೊಡೋಣ. So okay.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.